Hi ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಎನರ್ಜಿಯನ್ನು ನ್ಯಾಚುರಲ್ ಆಗಿ ಬೂಸ್ಟ್ ಮಾಡುವಂಥ ಡ್ರೈ ಫ್ರೂಟ್ಸ್ ಲಡ್ಡುನ ನಾವು ಮಾಡ್ತಾ ಇದ್ದೀವಿ. ಸೊ ಇದು ನಮ್ಮ ಮನೆಯಲ್ಲಿ ಯಾವಾಗಲೂ ನಾನು ಮಾಡಿಟ್ಟಿರ್ತೀನಿ. ಇದ್ರದ್ದು ಬೆನಿಫಿಟ್ಸ್ ಏನೇನಂತ ನಾವು ನೋಡೋಣ. ಡ್ರೈ ಫ್ರೂಟ್ಸ್ ಲಡ್ಡುಲಿ ನಾವು ಆಲ್ಮಂಡು, ಕ್ಯಾಶ್ಯೂ, ಸುಮಾರು 7-8 ಥರದ ಡ್ರೈ ಫ್ರೂಟ್ಸನ್ನು ನಾವು ಬಳಸೋದ್ರಿಂದ ಸೊ ನಮ್ಮ ಇಮ್ಯುನಿಟಿನ ಇದು ಬೂಸ್ಟ್ ಮಾಡುತ್ತೆ. ನಮ್ಮ ಸ್ಕಿನ್ ಹೆಲ್ತನ್ನು ಕೂಡ ತುಂಬ ಗ್ಲೋ ಆಗೋ ರೀತಿ ನಮ್ಮ ಸ್ಕಿನ್ ಹೆಲ್ತ್ ಆಗುತ್ತೆ. ಯಾರ್ದಾದ್ರೂ ಕೂದಲು ತುಂಬ ಉದುರ್ತಾ ಇದ್ದರೆ ಎವ್ರಿ ಡೇ ಒಂದು ಲಡ್ಡುನ ನಾವು ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮ ಕೂದಲು ಉದುರುವುದು ಕಡಿಮೆ ಆಗುತ್ತೆ. ಅದೇ ಅಲ್ಲದೆ ಇದು ನಮಗೆ ನಮ್ಮ ಹಾರ್ಟ್ ಹೆಲ್ತಿಗೂ ತುಂಬ ಒಳ್ಳೆಯದು. ಇದರಲ್ಲಿ ವಾಲ್ನಟ್ ಕೂಡ ಇರೋದ್ರಿಂದ ವಾಲ್ನಟ್ಟಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ಸೊ ನಮ್ಮ ಬ್ರೈನ್ ಡೆವಲಪ್ಮೆಂಟಿಗೂ ಇದು ತುಂಬ ಹೆಲ್ಪ್ ಮಾಡುತ್ತೆ. ಮಸಲನ್ನು ಕೂಡ ತುಂಬ ಚೆನ್ನಾಗಿ ಬಿಲ್ಡ್ ಮಾಡುತ್ತೆ. Vitamin C, vitamin E, vitamin B12 ಇದು ಎಲ್ಲ ಇರೋದ್ರಿಂದ ನಮ್ಮ ಹೆಲ್ತಿಗೆ ಇದು ತುಂಬ ಬೆಸ್ಟ್ ಲಡ್ಡು ಅಂತಲೇ ಹೇಳ್ಬೋದು. ನಮಗೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನಾವು ನೋಡೋಣ. ಸೊ ಡ್ರೈ ಫ್ರೂಟ್ಸ್ ಲಡ್ಡುಗೆ ನಾವು ಏನೇನು ಇಂಗ್ರೀಡಿಯೆಂಟ್ಸನ್ನು ಬಳಸಿದ್ದೀವಿ ಅಂತ ನೋಡೋಣ. ಪಿಸ್ತಾ, ಒಣ ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ವಾಲ್ನಟ್, ಬಾದಾಮಿ, ಸನ್ಫ್ಲವರ್ ಸೀಡು, ಇದು ಸೂರ್ಯಕಾಂತಿ ಬೀಜ, ಪಂಪ್ಕಿನ್ ಸೀಡು, ಚಿಯಾ ಸೀಡು ಮತ್ತು ಫ್ಲ್ಯಾಕ್ಸ್ ಸೀಡು. ಅದ್ರ ಜೊತೆಗೆ ಸ್ವಲ್ಪ ಒಣ ತುರಿದಂಥ ಕೊಬ್ಬರಿ, ಏಲಕ್ಕಿ ಪುಡಿ ಮತ್ತು ಸ್ವಲ್ಪ ತುಪ್ಪ. ಸೊ ಹೇಗೆ ಮಾಡೋದಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಸೊ ಕ್ಯಾಶ್ಯೂನ ನಾವು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಪಿಸ್ತಾ, ಆಲ್ಮಂಡು, ವಾಲ್ನಟ್ಟು ಹಾಗೆ ಡೇಟ್ಸು, ಕ್ಯಾಶ್ಯೂನೆಲ್ಲ ನಾವು ಸಣ್ಣಕ್ಕೆ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಇದನ್ನು ಹುರಿದು ನಾವು ತಗೊಳ್ಳೋಣ. ಸೊ ಪ್ಯಾನನ್ನು ಬಿಸಿ ಮಾಡಲಿಕ್ಕೆ ಇಡೋಣ. ಇದ್ರ ಜೊತೆ ಒಂದು ಸ್ವಲ್ಪ ತುಪ್ಪವನ್ನು ನಾವು ಹಾಕೊಳ್ಳೋಣ. ಇದಕ್ಕೆ ನಾವು ಎಲ್ಲ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಳೋಣ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಹುರಿದು ತಗೊಳ್ಳೋಣ. ಒಣ ದ್ರಾಕ್ಷಿನ ಕೂಡ ಆ್ಯಡ್ ಮಾಡೋಣ. ಸೊ ಇದಕ್ಕೆ ಪಂಪ್ಕಿನ್ ಸೀಡು, ಹಾಗೆ sunflower seed, flax seed, chia ಸೀಡನ್ನು ಕೂಡ ನಾವು ಆ್ಯಡ್ ಮಾಡೋಣ. ಸೊ ಇದಕ್ಕೆ ನಾವು ಒಣ ಕೊಬ್ಬರಿನೂ ಕೂಡ ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸೊ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಪೇಸ್ಟ್ ಮಾಡಿದಂಥ ಸೊ ಇದಕ್ಕೆ ಡೇಟ್ಸಿಂದು ಮಿಕ್ಸನ್ನು ನಾವು ಹಾಕೊಳ್ಳೋಣ. ಇದ್ರ ಜೊತೆಗೆ ಸ್ವಲ್ಪ ಯಾಲಕ್ಕಿ ಪುಡಿನೂ ನಾವು ಹಾಕೊಳ್ಳೋಣ. ಸೊ ಇದನ್ನು ತರಿ ತರಿಯಾಗಿ ಒಂದೇ ಒಂದು ಸಾರಿ ಮಿಕ್ಸಿ ಜಾರಲ್ಲಿ ನಾವು ಇದನ್ನು ಹೊಡ್ಕೊಂಡಿದ್ದೀವಿ. ಸೊ ನಾವು ಡೇಟ್ಸ್ ತುಂಬ ಉಪಯೋಗಿಸ್ತಿಲ್ಲ, ಆದ್ದರಿಂದ ಮಕ್ಕಳಿಗೆಲ್ಲ ತಿನ್ನೋದಿದ್ರೆ ಸ್ವಲ್ಪ ಸ್ವೀಟ್ ಬೇಕಂತ ಬೆಲ್ಲದ ಪಾನಿನೂ ಮಾಡ್ಕೊಂಡಿದ್ದೀವಿ. ಸೊ ಬೆಲ್ಲದ ಪಾನಿನ ನಾವು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀವಿ. ಸೊ ಚಿಕ್ಕ ಮಕ್ಕಳಿಗೆಲ್ಲ ಇದು ತುಂಬಾ ಇಷ್ಟ ಆಗುತ್ತೆ. ನಮಗೆ ಯಾವುದೇ ಬೇಜಾರಿಲ್ಲ ಅವ್ರು ಊಟ ಮಾಡಿಲ್ಲ ಅಂತ. ನಗ್ತಾ ಇದ್ದಾನ ಅವನು ಲಡ್ಡು ತಿನ್ಕೊಂಡು. Aiden, did you like it? Yes yes guys, ತುಂಬ ಟೇಸ್ಟಿಯಾಗಿದೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ.